ಪಾಕಿಸ್ತಾನದಲ್ಲಿವೆ ಹಿಂದೂ ದೇವಾಲಯಗಳು. ದ್ವೇಷ, ದೇಶಾಭಿಮಾನ, ಭಾರತೀಯರು ನಾವು ಎಂದು ನಮ್ಮ ತನವನ್ನು ಬಿಟ್ಟುಕೊಡದೆ ಭಾರತೀಯರು ನಮ್ಮ ಸಂಸ್ಕೃತಿ, ದೇವರ ಮೇಲೆ ಅಪಾರ ನಂಬಿಕೆ, ಆರಾಧನೆ ಬಲವಾದದ್ದು. ಅಂತಹದ್ರಲ್ಲಿ ಪಾಕಿಸ್ತಾನದಲ್ಲಿಯೂ ಕೂಡ ಹಿಂದೂ ದೇವರ ದೇವಾಲಯಗಳಿವೆ. ಅಲ್ಲಿರುವ ದೇವರುಗಳಿಗೆ ಯಾರು ಪೂಜೆ ಮಾಡುತ್ತಾರೆ ಮತ್ತು ಅವುಗಳ ನಿರ್ವಹಣೆ ಹೊಣೆ ಯಾರದ್ದು ಎಂಬುದರ ಕುರಿತು ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಭಾರತದ ನೆರೆಯ ರಾಷ್ಟ್ರ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳನ್ನು ಗುರಿಯಾಗಿಸಿಕೊಂಡೇ ಅವರಿಗೆ ಹಿಂಸೆ ನೀಡುವುದು ಮತ್ತು ಅವರ ಧಾರ್ಮಿಕ ಸ್ಥಳಗಳ ಮೇಲೆ ದಾಳಿ ಮಾಡುವುದು ಸಾಮಾನ್ಯವಾಗಿದೆ. ಪಾಕಿಸ್ತಾನದವರು ಪದೇ ಪದೇ ಹಿಂದೂ ದೇವಾಲಯಗಳನ್ನು ಗುರಿಯಾಗಿಸಿಕೊಂಡೇ ಅವುಗಳನ್ನು ಮೊಟಕುಗೊಳಿಸಲು ಪ್ರಯತ್ನಿಸುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಬಹುದಾಗಿದೆ. ಪಾಕಿಸ್ತಾನದಲ್ಲಿ ಎಷ್ಟು ದೇವಸ್ಥಾನಗಳಿವೆ? ಇದಕ್ಕೆ ಅನುಗುಣವಾಗಿ ಸ್ವಾತಂತ್ರ್ಯದ ಸಮಯದಲ್ಲಿ ಪಾಕಿಸ್ತಾನದ ಭಾಗದಲ್ಲಿ ಅನೇಕ ದೇವಾಲಯಗಳು ಇದ್ದವು. ಆದರೆ ಪ್ರಸ್ತುತ ಪಾಕಿಸ್ತಾನದಲ್ಲಿರುವ ದೇವಾಲಯಗಳ ಸಂಖ್ಯೆ ಅತ್ಯಲ್ಪ. ಏಕೆಂದರೆ ಪಾಕಿಸ್ತಾನದಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದ ದೇವಾಲಯಗಳನ್ನು ಕೆಡವಲಾಗುತ್ತಿದೆ. ಅಷ್ಟೇ ಅಲ್ಲ, ಮೂಲಭೂತವಾದಿಗಳು ಅನೇಕ ದೇವಾಲಯಗಳ ಕುರುಹುಗಳನ್ನು ಸಹ ಅಳಿಸಿಬಿಟ್ಟಿದ್ದಾರೆ. ಪಾಕಿಸ್ತಾನದಲ್ಲಿ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳ ನಂತರ ದೇವಸ್ಥಾನಗಳನ್ನು ಕೆಡವುವ ಘಟನೆಗಳು ಮತ್ತು ಹಿಂದೂ ಸಮುದಾಯದ ಜನರ ಮೇಲೆ ಗುರಿಯಾಗಿಸಿಕೊಂಡೇ ಅವರನ್ನು ದಾಳಿಗೆ ಒಳಗಾಗಿಸುವುದು ಅಷ್ಟೇ ಅಲ್ಲದೆ ದಾಳಿಗಳು ಬೆಳಕಿಗೆ ಬರುತ್ತಲೇ ಇವೆ. ಇಂದಿಗೂ ಹಿಂದೂ ಕುಟುಂಬಗಳು ಬಲವಂತವಾಗಿ ಅಲ್ಲಿ ವಾಸಿಸುತ್ತಿದ್ದು, ಪಾಕಿಸ್ತಾನ ಹಿಂದೂ ಹಕ್ಕುಗಳ ಚಳುವಳಿಯ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿಭಜನೆಯಾದಾಗ ಪಾಕಿಸ್ತಾನದ ಭಾಗದಲ್ಲಿ ನಾನ್ನೂರ ಇಪ್ಪತ್ತೆಂಟು ದೇವಾಲಯಗಳು ಇದ್ದವು. ಆದರೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ವೇಳೆಗೆ ನಾನ್ನೂರ ಎಂಟು ದೇವಾಲಯಗಳನ್ನು ರೆಸ್ಟೋರೆಂಟ್ಗಳು, ಹೋಟೆಲ್ಗಳು, ಸರ್ಕಾರಿ ಶಾಲೆಗಳು ಅಥವಾ ಮದರಸಾಗಳಾಗಿ ಪರಿವರ್ತಿಸಲಾಯಿತು. ಸ್ಥಳೀಯ ಜನರ ಪ್ರಕಾರ ದಾರಾ ಇಸ್ಮಾಯಿಲ್ ಖಾನ್ ಅವರು ಪಾಕಿಸ್ತಾನದ ಕಾಲಿಬರಿ ದೇವಸ್ಥಾನದ ಸ್ಥಳದಲ್ಲಿ ತಾಜ್ ಮಹಲ್ ಹೋಟೆಲ್ ಅನ್ನು ನಿರ್ಮಿಸಿದ್ದಾರೆ. ಪಖ್ತುಂಖ್ವಾದ ಬನ್ನು ಜಿಲ್ಲೆಯಲ್ಲಿ ಹಿಂದೂ ದೇವಾಲಯವನ್ನು ಧ್ವಂಸಗೊಳಿಸಲಾಗಿದೆ ಮತ್ತು ಅಲ್ಲಿ ಸಿಹಿ ತಿಂಡಿ ಅಂಗಡಿಯನ್ನು ತೆರೆಯಲಾಗಿದೆ. ಈಗ ಕೋಹತ್ನ ಶಿವ ದೇವಾಲಯದಲ್ಲಿ ಶಾಖೆಯನ್ನು ನಡೆಸಲಾಗುತ್ತಿದೆ. ಮಾಹಿತಿ ಪ್ರಕಾರ ಈಗ ಪಾಕಿಸ್ತಾನದಲ್ಲಿ ಕೇವಲ ಇಪ್ಪತ್ತೆರಡು ಹಿಂದೂ ದೇವಾಲಯಗಳು ಮಾತ್ರ ಉಳಿದಿವೆ. ಪಾಕಿಸ್ತಾನದ ಸಿಂಧ ಪ್ರದೇಶ ಗರಿಷ್ಠ ಹನ್ನೊಂದು ದೇವಾಲಯಗಳನ್ನು ಹೊಂದಿದೆ. ಇದಲ್ಲದೆ ಪಂಜಾಬ್ನಲ್ಲಿ ನಾಲ್ಕು, ಪಖ್ತುಂಖ್ವಾದಲ್ಲಿ ನಾಲ್ಕು ಸೇರಿದಂತೆ ಬಲೂಚಿಸ್ತಾನದಲ್ಲಿ ಮೂರು ದೇವಾಲಯಗಳಿದ್ದು, ಈ ದೇವಾಲಯಗಳಲ್ಲಿ ಹತ್ತಿರದ ಹಿಂದೂ ಸಮುದಾಯದ ಜನರು ಪೂಜೆ ಮಾಡುತ್ತಾರೆ. ಅವರೇ ಅವುಗಳನ್ನು ನಿರ್ವಹಿಸುತ್ತಾರೆ. ಹಿಂದೂ ದೇವಾಲಯಗಳಿಗೆ ಹಿಂದೂಗಳೇ ಪೂಜೆ ಮಾಡುತ್ತಾರೆ ಎಂಬುದು ಹಿಂದೂಗಳಿಗೆ ಸಮಾಧಾನ. ಹಿನ್ನೆಲೆ ಧ್ವನಿ Veeresh Bagewadi, video editing Pramod H Kundgol.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.